ಇಲ್ಲ. ನಾನ್ ಸ್ಟಾಪ್ 38 ವರ್ಷದಿಂದ ದಣದಿರೋ ಅಂತ ವ್ಯಕ್ತಿಗೆ ನೀವು ಈ ತರ ಓಪನಿಂಗ್ ಕೊಟ್ರೆ ಯಾವ ಅಮೇರಿಕಾನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಸ್ವರ್ಗ ಅವ್ರ ಕೈಲೇ ಇರುತ್ತೆ. ಗೀತಾ ಮ್ಯಾಮ್ಗೋಸ್ಕರ ಸಿನಿಮಾ ಗೆಲ್ಸಿ. Thank you.
Sir ಒಂದು ನೀವು ಸೀಟಲ್ಲಿ ಕುತ್ಕೊಳ್ಳೇ ಇಲ್ಲ, ಒಂದು ಫೈಟ್ ಸೀನ್ ಬಂದಾಗ ನಾನು ಹಿಂದೆ ಕುತ್ಕೊಂಡಿದ್ದೆ, ಫುಲ್ ಚಪ್ಪಾಳೆ ಹೊಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ರಿ.
<laughs>
ಹೇಗೆ ಅನ್ನಿಸ್ತಾ ಆ ಫೈಟ್ ಸೀನ್ ಅಂತ?
ಯಜಮಾನ್ ಅವ್ರು ಒಂದೇ ಪ್ರೂವ್ ಮಾಡಿ, ಶಿವಣ್ಣ ಒಂದೇ ಮಾತು, the ruler ಅಂತ ಮತ್ತೆ ಅವ್ರು ಪ್ರೂವ್ ಮಾಡಿದ್ದಾರೆ. 38 ವರ್ಷದಿಂದ ಏನು ಶಿವಣ್ಣ ಅವ್ರಿಗೆ ಹೊಸ್ತಲ್ಲ, ಪ್ರತಿ 2 ತಿಂಗಳಿಗೊಂದ್ಸಲ ಅವ್ರ ಫಿಲಮ್ ರಿಲೀಸ್ ಆಯ್ತಾನೇ ಇತ್ತು, ಪ್ರತಿ ಸಲ ಅವ್ರು ಮಾಡ್ಕೊಂಬಂದವ್ರೆ. ಅಭಿಮಾನಿಗಳು ಅವತ್ತಿಂದ 38 ವರ್ಷದಿಂದ ಒಂದೇ ಎನರ್ಜಿ ಇರೋದ್ರಿ. ಅದೇ ಎನರ್ಜಿಗೆ ಯಾರೀ ಬ್ಯಾಲೆನ್ಸ್ ಮಾಡಕ್ ಸಾಧ್ಯ? ಅಣ್ಣವ್ರ ನಂತರ 131 ಸಿನಿಮಾ ಹೀರೋ ಆಗಿ ಮಾಡೋದು ಅಂದ್ರೆ ಒಬ್ಬ ಸ್ಟಾರ್, ಸೂಪರ್ ಸ್ಟಾರ್ ಮಗ, ಅದು ನಮ್ಮ ಶಿವಣ್ಣ ಸರ್. ತುಂಬಾ ಖುಷಿ. ಯಾವತ್ತಿಗೂ ಶಿವಣ್ಣನೇ ಲೀಡರ್ ಅಂತ ಪ್ರೂವ್ ಆಯ್ತು. ಯಾವಾಗ್ಲೂ ಶಿವಣ್ಣನ ಮೇಲೆ ಪ್ರೀತಿ ಇರ್ಲಿ. ಅವ್ರು ಅಮೇರಿಕಾಗ ಹೋದ್ರೆ ಕ್ಯೂರ್ ಆಗ್ತಾರ ಅಲ್ಲ, ನೀವು ಅಭಿಮಾನಿಗಳಿಗೆ ಎನರ್ಜಿ ಕೊಟ್ರೆ ಸಾಕು, ಅವ್ರಿಗೆ ಯಾವ ಅಮೇರಿಕಾನೂ ಬೇಕಾಗಿಲ್ಲ. ಇದನ್ನ
ಏ ಇರೋ ಇರೋ ಇರಪ್ಪ ಇರಪ್ಪ. ಸರ್
ಅವ್ನು ಯಾವನವ
ಸರ್ ಇವಾಗ ನೀವು ಚಿತ್ರಗಳನ್ನ ಡೈರೆಕ್ಷನ್ ಮಾಡ್ತಾ ಇದ್ದೀರಾ. ಈಗ ನರ್ತನ್ ಅವ್ರ ಜಾಗದಲ್ಲಿ ನೀವು ನಿಂತ್ಕೊಂಡು ಹೇಳೋದಾದ್ರೆ ನರ್ತನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್? ನರ್ತನ್ ಚೆನ್ನಾಗಿ ಮಾಡಿದ್ದಾರೆ, ಆ ಜಾಗ ಬೇರೆ ಯಾರು ಮಾಡೋಕ್ಕಲ್ಲ. ಒಳ್ಳೆ ವ್ಯಕ್ತಿ, ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ, ಆ ಕ್ರೆಡಿಟ್ ಯಾರೋ ತಗೊಳ್ಳೋದಲ್ಲ. ನರ್ತನ್, ನಿಮ್ಗೆ all the best. First of all Geetha ma'am ನಿಮ್ಮ ಮೇಲೆ ಅಷ್ಟು ಹೋಪ್ ಇಟ್ಟಿದ್ದಾರೆ ಅಂದ್ರೆ ನೀವು ಅದು ಉಳಿಸ್ಕೊಂಡಿದ್ದೀರಾ. ಮಫ್ತಿಲೇ ನೀವು ಪ್ರೂವ್ ಮಾಡಿದ್ದೀರಾ, 5 ವರ್ಷದಿಂದನೇ ಪ್ರೂವ್ ಮಾಡಿದ್ದೀರಾ. ಅದಕ್ಕೆ ಶಿವಣ್ಣ ಅಷ್ಟು ಖುಷಿಯಿಂದ ಮಾಡಿದ್ದು. ಟು ಬಿ ಫ್ರಾಂಕ್ ಹೇಳಬೇಕು ಅಂದ್ರೆ ಗೀತಾ ಪಿಕ್ಚರ್ಸ್ ಮೊದಲನೇ ಸಿನಿಮಾ ಇದೇ ಆಗ್ಬೇಕಾಯ್ತು, ಪ್ರೊಡಕ್ಷನ್ದು ವೇದಾಗೂ ಮುಂಚೆ ಆಗ್ಬೇಕಾಯ್ತು, ಎಲ್ಲ ರೆಡಿ ಇತ್ತು. ಸೊ ತುಂಬಾ ವಿಶೇಷವಾಗಿ ಪ್ರಿಪೇರ್ ಆಗಿ ಶಿವಣ್ಣ ಈ ಎನರ್ಜಿ ಹಿಂಗೆ ಕೊಡ್ಬೇಕು ಅಂತ ಮಾಡಿದ್ದಾರೆ. ಒಂದೇ ಮಾತು, ಗೀತಾ ಮೇಡಮ್ ಪಾರ್ವತಮ್ಮ ಅವ್ರ ಹಾದಿಲಿದ್ದಾರೆ, ಗೆಲ್ಸಿ.
ಸರ್ ಇನ್ನೊಂದು ಕ್ವಶನ್, ಇವಾಗ ಇದು ರೋಣಾಪುರ ಇದೆಯಲ್ಲ, ಅಲ್ಲಿ ಮೈನಿಂಗ್ ನಡೀತಿದೆ ಇವಾಗ, ಅದು ಶಿವಣ್ಣ ಅವ್ರ ಕೈಯಲ್ಲಿದೆ. ಇವಾಗ ಅದ್ರ ಮೇಲೆ ಮತ್ತೊಬ್ರು ಕಣ್ಬಿದ್ದು ಮತ್ತೆ ವಾಪಸ್ ಭೈರತಿ ರಣಗಲ್ 3 ಏನಾದ್ರು ಬರ್ಬೋದಾ?
ಆ ನರ್ತನ್ ಸಿಗ್ತಾರೆ, ಬಿಡಬೇಡಿ, ಹಿಡ್ಕೊಳ್ಳಿ ನರ್ತನ್ನ. ನೆಕ್ಸ್ಟ್ ಪಾರ್ಟ್ 2 ಭೈರತಿ ರಣಗಲ್ ಪಾರ್ಟ್ 2 ಮಾಡ್ತೀಯ ಅಂತ ಎಪ್ಪನ್ ಹಿಡ್ಕೊಳ್ಳಿ. ವಂಡರ್ಫುಲ್ ಸಬ್ಜೆಕ್ಟ್ ಮಾಡಿದ್ರೆ ನರ್ತನ್ಗೆ all the best. Thank you Narthan ಅವರೇ, ಒಳ್ಳೆ ಸಿನಿಮಾ.
ಅಲ್ಲ, ಪ್ರಥಮ್ ಅವ್ರು ಹೇಳ್ದಂಗೆ 40 ವರ್ಷದ್ದು ಅಭಿಮಾನಿಗಳು ಅಂತ ಹೇಳಿದ್ರು ಗೊತ್ತಾ, ಅದಕ್ಕೆ ಸಾಕ್ಷಿ ನಾನೇ. ಯಾಕೆಂದ್ರೆ ಅವರು ಫ್ಲೋಕಲ್ಲಿ ಹೇಳಿದ್ರು 40 ವರ್ಷದ ಅಭಿಮಾನಿಗಳು ಅವಾಗಿಂದ ಇದ್ದಾರೆ ಅಂತ. 1986 ಮೇನಕಾ ಟಾಕೀಸ್ ಆ ಒಂದು ಸಿನಿಮಾಗೆ ಏನ್ ಕ್ರೇಜ್ ಇತ್ತು, 2024ರಲ್ಲಿ ನರ್ತಕಿಲಿ ಬೇರೆ ಅದೇ ತರ ಇದೆ.
ಒಂದೇ ಮಾತು,
ಅದು ಮೇನ್.
ಒಳ್ಳೇದಾಗ್ಲಿ, ಶಿವಣ್ಣ ಅವ್ರು ಗೆಲ್ಸಿ. Thank you.
Thank you sir.
ನೀವು ಅವ್ರು ಯಾವ ಅಮೇರಿಕಾಗೆ ಹೋಗೋದ್ ಬೇಕಾಗಿಲ್ಲ, ಆ ಎನರ್ಜಿ ಅಮೇರಿಕಾದಲ್ಲಿ ಸಿಕ್ಬಿಡಲ್ಲ. ನೀವು ಇಲ್ಲಿ ಥಿಯೇಟ್ರಲ್ಲಿ ಕೊಟ್ಟಿದ್ದೀರಲ್ಲ, ಅದೇ ಶಿವಣ್ಣ ಅವ್ರಿಗೆ ಎನರ್ಜಿ. ಇದನ್ನ ಮಿಸ್ ಮಾಡದೆ ಹೇಳಿ, ಶಿವಣ್ಣ ಅವ್ರಿಗೆ ಹೇಳ್ತಾ ಇರೋದು ಬಾಸ್.
ಡಾಕ್ಟರ್ ರಾಜ್ಕುಮಾರ್ಗೆ.
ಸುಮ್ಮನೆ ನಿಂತ್ಕೊ, ಸುಮ್ಮನೆ ನಿಂತ್ಕೊ. ನಾನು ಏನೋ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರು ಒಂದು 5 ನಿಮಿಷ. ಶಿವಣ್ಣ ಅವ್ರಿಗೆ ಅಮೇರಿಕಾಗೆ ಹೋದ್ರೆ ಅದಲ್ಲ, ಇಲ್ಲಿ ಅಭಿಮಾನಿಗಳು ಕೊಡದೆ ಎನರ್ಜಿ ಇದೇ ಅವ್ರಿಗೆ ಬೆಸ್ಟ್ ಎನರ್ಜಿ. ನೀವೆಲ್ಲ ಹಾರೈಸಿ. ಅವರು ಭೈರತಿ ರಣಗಲ್ಲು, ನಾವು ಸಣ್ಣದಾಗಿರೋ ಸೈಜ್ಗಲ್ಲು, ಜಲ್ಲಿಕಲ್ಲು. Thank you.